ಬಂದಳು ನಿಂದಳು ಮಹಾಲಕ್ಷ್ಮಿ ಬೇಡುವ ವರಗಳ ನೀಡಲು. ಬಂದಳು ನಿಂದಳು, ಬಂದಳು ನಿಂದಳು ಮಹಾಲಕ್ಷ್ಮಿ ಬೇಡುವ ವರಗಳ ನೀಡಲು. ಶ್ವೇತಾಂಬರದಿಂ ಹೊಳೆಯುತ್ತಲೀ, ಶ್ವೇತಾಂಬರದಿಂ ಹೊಳೆಯುತ್ತಲೀ, ಹೂನಗೆ ಚೆಲ್ಲುತ ನಿಂದಿಹಳು, ಹೂನಗೆ ಚೆಲ್ಲುತ ನಿಂದಿಹಳು. ಬಂದಳು ನಿಂದಳು, ಬಂದಳು ನಿಂದಳು ಮಹಾಲಕ್ಷ್ಮಿ ಬೇಡುವ ವರಗಳ ನೀಡಲು. ಕರದಿ ತಟ್ಟೆಯ ಪಿಡಿಯುತ್ತಲೀ ಕನಕಾಭರಣವ ತುಂಬಿಹಳು. ಕರದಿ ತಟ್ಟೆಯ ಪಿಡಿಯುತ್ತಲೀ ಕನಕಾಭರಣವ ತುಂಬಿಹಳು. ಸರ್ವಾಭರಣದಿ ಶೋಭಿಸುತ್ತ, ಸರ್ವಾಭರಣದಿ ಶೋಭಿಸುತ್ತ, ಕರುಣೆಯ ಕಣ್ಗಳಿಂ ನೋಡಿಹಳು, ಕರುಣೆಯ ಕಣ್ಗಳಿಂ ನೋಡಿಹಳು. ಬಂದಳು ನಿಂದಳು, ಬಂದಳು ನಿಂದಳು ಮಹಾಲಕ್ಷ್ಮಿ ಬೇಡುವ ವರಗಳ ನೀಡಲು. ಬರುವ ಭಕ್ತರನು ಹರಸುತ್ತಲೀ ಅಭಯವ ತೋರುತ ನಿಂದಿಹಳು. ಬರುವ ಭಕ್ತರನು ಹರಸುತ್ತಲೀ ಅಭಯವ ತೋರುತ ನಿಂದಿಹಳು. ರತ್ನ ಕಿರೀಟದೊಳ್ ಶೋಭಿಸುತ್ತ, ರತ್ನ ಕಿರೀಟದೊಳ್ ಶೋಭಿಸುತ್ತ, ಮಿಂಚಿನ ತೆರದಲ್ಲಿ ಹೊಳೆಯುವಳು, ಮಿಂಚಿನ ತೆರದಲ್ಲಿ ಹೊಳೆಯುವಳು. ಬಂದಳು ನಿಂದಳು, ಬಂದಳು ನಿಂದಳು ಮಹಾಲಕ್ಷ್ಮಿ ಬೇಡುವ ವರಗಳ ನೀಡಲು. ಶಾರದ ದಾಸಿಯ ಪೂಜೆಯನು ಪ್ರೇಮದಿ ಅರ್ಪಿಸಿ ಕೊಳ್ಳುತ್ತಲೀ. ಶಾರದ ದಾಸಿಯ ಪೂಜೆಯನು ಪ್ರೇಮದಿ ಅರ್ಪಿಸಿ ಕೊಳ್ಳುತ್ತಲೀ, ಭಾವಾನಂದದೊಳ್ ಮುಳುಗಿಸುತ್ತ, ಭಾವಾನಂದದೊಳ್ ಮುಳುಗಿಸುತ್ತಾ ಬೆನ್ನಲಿ ಕಾಯಲು ನಿಂದಿಹಳು, ಬೆನ್ನಲಿ ಕಾಯಲು ನಿಂದಿಹಳು. ಬಂದಳು ನಿಂದಳು, ಬಂದಳು ನಿಂದಳು ಮಹಾಲಕ್ಷ್ಮಿ ಬೇಡುವ ವರಗಳ ನೀಡಲು. ಶ್ವೇತಾಂಬರದಿಂ ಹೊಳೆಯುತ್ತಲೀ, ಶ್ವೇತಾಂಬರದಿಂ ಹೊಳೆಯುತ್ತಲೀ ಹೂನಗೆ ಚೆಲ್ಲುತ್ತ ನಿಂದಿಹಳು, ಹೂನಗೆ ಚೆಲ್ಲುತ್ತ ನಿಂದಿಹಳು. ಬಂದಳು ನಿಂದಳು, ಬಂದಳು ನಿಂದಳು ಮಹಾಲಕ್ಷ್ಮಿ ಬೇಡುವ ವರಗಳ ನೀಡಲು, ಬೇಡುವ ವರಗಳ ನೀಡಲು, ಬೇಡುವ ವರಗಳ ನೀಡಲು.